ರಾಜ್ಯಪಾಲರ ನಡೆ ವಿರೋಧಿಸಿ ಚಿಕ್ಕೋಡಿಯಲ್ಲಿ ಸಿಡಿದೆದ್ದ ಕಾಂಗ್ರೆಸ್ ಕಾರ್ಯಕರ್ತರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ ವಿಚಾರವನ್ನು ಖಂಡಿಸಿ ಇವತ್ತು ಚಿಕ್ಕೋಡಿಯಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿ ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಸಂಸದರ ಕಚೇರಿಯಿಂದ ಪ್ರಾರಂಭವಾದ ಪ್ರತಿಭಟನೆಯು ಬಸವ ವೃತ್ತದವರೆಗೆ ಬಂದು ತಲುಪಿತ್ತು. ಇದೇ ಸಂದರ್ಭದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಕಾಂಗ್ರೆಸ್ ಕಾರ್ಯಕರ್ತರು ರಾಜ್ಯಪಾಲ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು, ರಾಜ್ಯಪಾಲರು ತಕ್ಷಣ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನೀಡಿರುವ ಪ್ರಾಸಿಕ್ಯೂಷನ್ ಆದೇಶ ವಾಪಸ್ ಪಡೆಯಬೇಕು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬೇಸ್ಲೆಸ್ ಆರೋಪ ಹಾಕಲಾಗಿದೆ. ರಾಜ್ಯದಲ್ಲಿ ಸರ್ಕಾರವನ್ನು ಅಭದ್ರಗೊಳಿಸುವ ಕಾರ್ಯ ಮಾಡಲಾಗುತ್ತಿದೆ. ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯಪಾಲರ ನಡೆಯನ್ನು ವಿರೋಧ ಮಾಡುತ್ತೇವೆ. ಸಂವಿಧಾನದ ವಿರುದ್ಧವಾಗಿ ಕೇಂದ್ರ ಬಿಜೆಪಿ ಸರ್ಕಾರ ಕಾರ್ಯನಿರ್ವಹಿಸುತ್ತಿದ್ದು, ಈ ಕುರಿತು ಸಂಸತ್ತಿನಲ್ಲಿ ಧ್ವನಿ ಎತ್ತುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಮುಖಂಡರಾದ ರಾಹುಲ್ ಜಾರಕಿಹೊಳಿ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಮಹಾವೀರ್ ಮೋಹಿತೆ, ಅಣ್ಣಾಸಾಹೇಬ್ ಹೌಲೆ, ಶಿವು ಮರ್ಯಾಯಿ, ಸಾಬೀರ್ ಜಮಾದಾರ್, ಗುಲಾಬ್ ಹುಸೇನ್ ಬಾಗ್ವಾನ್, ಪ್ರಭಾಕರ್ ಕೋರೆ, ಎಚ್.ಎಸ್. ನಸ್ಲಾಪುರೆ, ರಾಜ್ಕುಮಾರ್ ಕೊಟಗಿ, ರಾಜು ಸೋಲಾಪುರೆ, ಪ್ರಮೋದ್ ಪಾಟೀಲ್, ಮಹಾದೇವ್ ಕೌಲಾಪುರೆ, ಗಣೇಶ್ ಮೋಹಿತೆ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯದಂತ ಇವತ್ತು ಹಾಗೂ ನಮ್ಮ ಚಿಕ್ಕೋಡಿ ಡಿವಿಷನ್ದಲ್ಲಿ ನಾವು ಇವತ್ತು ಏನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ವಿರುದ್ಧ, ಇವತ್ತು ನಾವು ಇವತ್ತನ್ನು ಅದನ್ನ ಖಂಡಿಸಿ ಎಸಿ ಸರ್ಗೆ ನಾವು ಇವತ್ತು ಮನವಿ ಪತ್ರ ಕೊಟ್ಟಿದ್ವಿ. ಅವ್ರು ತಕ್ಷಣ ಏನು ಪ್ರಾಸಿಕ್ಯೂಷನ್ ವಿಡ್ರಾ ಮಾಡ್ಬೇಕಂತ ಇವತ್ತು ನಾವು ಅವ್ರ ಮನವಿ ಮಾಡ್ತೀವಿ.
ಮೇಡಮ್, ಏನು ಮುಡಾ ಹಗರಣ ಏನಾಗಿದೆ ಅಂತ, ಮೇಡಮ್, ಯಾಕೆ ಇಷ್ಟು
ಇಲ್ಲ, ಸುಮ್ಮನೆ ಬೇಸ್ಲೆಸ್ ಅಲಿಗೇಷನ್ಸ್ ಹಾಕಿ ನಮ್ಮ ಸರ್ಗೆ, ನಮ್ಮ ಅಪೋಸಿಷನ್ ಏನಿದೆ ಅವರಿಗೆ ಸೆಂಟ್ರಲ್ ಅಲ್ಲಿ ಆಯ್ತು, ಮತ್ತೆ ಡೆಲ್ಲಿಯಲ್ಲಿ ತಾವು ಕೂಡ ನೋಡಿದ್ದೀರಾ ಹೇಗೆ ಸಿಎಂ ಅವ್ರಿಗೆ ಅಲ್ಲೂ ಕೂಡ ಅವ್ರು ನಿಲ್ಲಿಸಿದ್ರು. ಸೊ ಅದೇ ತರ ಸೇಮ್ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನ ವೀಕ್ ಮಾಡ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ನಾವು ಕೂಡ ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನ ವಿರೋಧ ಚಾಲೆಂಜ್ ಮಾಡ್ತೀವಿ.
ಮೇಡಮ್, ಇಲ್ಲಿ ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು, ನನ್ನ ಸಂಸತ್ನಲ್ಲಿ ಏನಾದರೂ ಪ್ರಶ್ನೆ ಮಾಡುವಂಥ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯ ಬಗ್ಗೆ, ಅನ್ಯಾಯದ ಬಗ್ಗೆ?
ಖಂಡಿತವಾಗಿ ಮಾಡ್ತೀವಿ. ಯಾಕಂದ್ರೆ ಇದು not acceptable. ಸಂವಿಧಾನ ವಿರುದ್ಧ ಬಿಜೆಪಿ ಸರ್ಕಾರ ಹೋಗ್ತಾ ಇದೆ. ಸೊ ನಾವು ಖಂಡಿತವಾಗಿ ಸಂಸತ್ನಲ್ಲಿ ಮಾಡ್ತೀವಿ, ವಿರೋಧ ಮಾಡ್ತೀವಿ.
ರಾಜ್ಯಪಾಲರ ಅಸಂವಿಧಾನಿಕ ನಡೆಯ ಬಗ್ಗೆ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ.
ತೊಲಗಲಿ, ತೊಲಗಲಿ, ರಾಜ್ಯಪಾಲ ತೊಲಗಲಿ, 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 ರಾಜ್ಯಪಾಲ ತೊಲಗಲಿ. ಬೇಕೇ ಬೇಕು, ಬೇಕು. ಸಿದ್ದರಾಮಯ್ಯ ಸಾಹೇಬ್ ಕಿ, ಸತೀಶ್ ಜಾರಕಿಹೊಳಿ ಕಿ, ಪ್ರಿಯಾಂಕಾ ಜಾರಕಿಹೊಳಿ ಕಿ.
ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಎಲ್ಲರೂ ಸರ್ಕಲ್ ರೌಂಡ್ ಹೊಡಿಬೇಕಾಗಿ ವಿನಂತಿ. ಎಲ್ಲರೂ ಸರ್ಕಲ್ ರೌಂಡ್.
ಬಿಜೆಪಿ ಸರ್ಕಾರಕ್ಕೆ, ರಾಷ್ಟ್ರ ಬಿಜೆಪಿ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ,
बोलो माता की, बोलो ಕಾಂಗ್ರೆಸ್ ಪಾರ್ಟಿ ಕಿ. ರಾಜ್ಯಪಾಲರ ಅಸಂವಿಧಾನಿಕ ನಡೆಯ ಬಗ್ಗೆ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. नहीं चलेगी, नहीं चलेगी, नहीं चलेगी, नहीं चलेगी. हमसे जो टकराए ತಂಡಗಳನ್ನ ದುರ್ಗ.